ಇಲ್ಲಿ ಸಿರಾ ರೆಡಿಯಾಗಿದೆ. ಫಕೀರ್ ಸಾಹೇಬ್ ದಾದನವರ ದರ್ಗಾದಲ್ಲಿ ಸಿರಾ ಇವತ್ತಿನ ಪ್ರಸಾದದ ವ್ಯವಸ್ಥೆಯಲ್ಲಿ ಸಿರಾ ಐಟಮ್ಸ್ಗಳು ಸಿರಾ ಮತ್ತು ಪಲಾವ್ ಮತ್ತು ದಾಲ್ಚಾ ಮತ್ತು ಬದನೆಕಾಯಿ ಈ ಥರ ನಾಲ್ಕು ಐಟಮ್ಸ್ಗಳು ರೆಡಿಯಾಗಿದ್ದಾವೆ. ಭಕ್ತಾದಿಗಳಿಗೆ ಅನ್ನ ಪ್ರಸಾದದ ವ್ಯವಸ್ಥೆ ಪ್ರತಿ ಅಮಾವಾಸ್ಯೆಗೆ ನಡೆ ನಡೆದುಕೊಂಡು ಬಂದಿರತಕ್ಕಂತಹ ವಿಷಯ. ಭಕ್ತಾದಿಗಳು ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಪ್ರಸಾದವನ್ನು ಸವಿದುಕೊಂಡು ತಮ್ಮ ರೋಗ ರುಜಿನಗಳನ್ನು ಕಳೆದುಕೊಂಡು ಅಪ್ಪನವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿ. ಇಲ್ಲಿ ಸಿರಾ ರೆಡಿಯಾಗಿದೆ. ಫಕೀರ್ ಸಾಹೇಬ್ ದಾದನವರ ದರ್ಗಾದಲ್ಲಿ ಸಿರಾ ಇವತ್ತಿನ ಪ್ರಸಾದದ ವ್ಯವಸ್ಥೆಯಲ್ಲಿ ಸಿರಾ ಐಟಮ್ಸ್ಗಳು ಸಿರಾ ಮತ್ತು ಪಲಾವ್ ಮತ್ತು ದಾಲ್ಚಾ ಮತ್ತು ಬದನೆಕಾಯಿ ಈ ಥರ ನಾಲ್ಕು ಐಟಮ್ಸ್ಗಳು ರೆಡಿಯಾಗಿದ್ದಾವೆ. ಭಕ್ತಾದಿಗಳಿಗೆ ಅನ್ನ ಪ್ರಸಾದದ ವ್ಯವಸ್ಥೆ ಪ್ರತಿ ಅಮಾವಾಸ್ಯೆಗೆ ನಡೆ ನಡೆದುಕೊಂಡು ಬಂದಿ.